ಆ ಒಬ್ಬ ನಿಖಳಂಕ ಮಲ್ಲಿಕಾರ್ಜುನ ದೈವವನ್ನು ಕೂಡುವುದಕ್ಕೆ ಒಂದು ಆ ಭಕ್ತಿಯ ದಾರಿ ಮೆಲ್ಲನೆ ಕೂಡುವ ಕೂಟ ಹೇಗಿದೆ ಅದು, ಅದನ್ನು ಚರ್ಚಿಸ್ತಾ ನಾಲ್ಕು ಹಂತಗಳನ್ನು ಇಲ್ಲಿ ಮಹಾದೇವಿ ಶರಣರು ಹೇಳ್ತಾರೆ. ಕ್ರಿಯೆಗೆ ಭಕ್ತಿಗೆ ಕ್ರೀ, ಕ್ರೀಗೆ ಶ್ರದ್ಧೆ, ಶ್ರದ್ಧೆಗೆ ಪೂಜೆ, ಪೂಜೆಗೆ ವಿಶ್ವಾಸ, ವಿಶ್ವಾಸಕ್ಕೆ ವಸ್ತು. ಬಹಳ ವಿಶಿಷ್ಟವಾದಂಥ ಒಂದು ಶೈಲಿಯನ್ನು ವಚನ ಬರೆಯುವಾಗ ವಚನಕಾರ್ತಿ ವಚನ ರಚಿಸುವಾಗ ಬಳಸ್ತಾರೆ. ಯಾವುದು ಆರಂಭದಲ್ಲಿ ಆಗ್ತದೆಯೋ ಅದನ್ನು ಕೊನೆಗಿಡ್ತಾರೆ, ಯಾವುದು ಕೊನೆಗಿದೆಯೋ ಅದನ್ನು ಮೊದಲು ತರ್ತಾರೆ. ಭಕ್ತಿ ಕೊನೆಯ, ಅದದು ಪ್ರಾರಂಭ ಆಗಬೇಕಾದ್ರೆ ಅದು ಯಾವುದರಿಂದ ಆರಂಭ ಆಗ್ತದೆ ಅಂದರೆ, ನಮ್ಮ ಕಣ್ಣು ಮುಂದೆ ಒಂದು ವಸ್ತು ಇರ್ತದೆ. ಆ ವಸ್ತುವನ್ನು ನೋಡ್ತಾ ನೋಡ್ತಾ ವಸ್ತುವಿನ ಮೇಲೆ ನಮಗೆ ವಿಶ್ವಾಸ ಬೆಳೆಯಕ್ಕೆ ಶುರು ಆಗ್ತದೆ. ಗಮನಿಸ್ಬೇಕು ನಾವು, ಒಂದು ವಸ್ತು ಇರ್ತದೆ, ಆ ವಸ್ತುವನ್ನು ನೋಡ್ತಾ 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 ನಮಗೆ ಆ ವಸ್ತುವಿನ ಮೇಲೆ ವಿಶ್ವಾಸ ಬೆಳೆಯಕ್ಕೆ ಶುರು ಆಗ್ತದೆ. ವಿಶ್ವಾಸ ಬೆಳೀತಾ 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 ಆ ವಸ್ತುವನ್ನು ನಾವು ಆರಾಧಿಸಬೇಕು, ಅದನ್ನು ಸ್ತುತಿಸಬೇಕು, ಅದನ್ನು ಪೂಜೆ ಮಾಡಬೇಕು ಅನ್ನುವ ಮನೋಭಾವ ನಮ್ಮಲ್ಲಿ ಹುಟ್ಟಿ ಆ ವಿಶ್ವಾಸವೇ ಪೂಜೆಗೆ ಕಾರಣವಾಗ್ತದೆ. ಪೂಜೆ ನಮ್ಮಲ್ಲಿ ಶ್ರದ್ಧೆಯನ್ನು ಮೂಡಿಸ್ತದೆ. ಶ್ರದ್ಧೆ ಕ್ರಿಯೆಗೆ ಕಾರಣವಾಗ್ತದೆ, ಕ್ರಿಯೆ ಭಕ್ತಿಯಾಗಿ ಮಾರ್ಪಾಡಾಗ್ತದೆ. ಈ ಒಂದು ಒಂದು ಏನು ಒಂದು ಕೂಟ ಇದೆ, ಕೂಡುವ ಒಂದು ಕ್ರಮ ಇದೆ. ಈ ಕ್ರಮವನ್ನು ಮಹಾದೇವಿ ಶರಣೆ ಅದನ್ನು ತಾನು ಆರಂಭದಿಂದ ಹೇಳಲಾರದೆ ಅಂತ್ಯದಿಂದ ತಗೊಂತಾಳೆ. ಭಕ್ತಿಗೆ ಕ್ರೀ, ಕ್ರೀಗೆ ಶ್ರದ್ಧೆ, ಶ್ರದ್ಧೆಗೆ ಪೂಜೆ, ಪೂಜೆಗೆ ವಿಶ್ವಾಸ, ವಿಶ್ವಾಸಕ್ಕೆ ವಸ್ತು ತನ್ಮಯವಾಗಿಪ್ಪುದು. ಇದು ತುರೀಯ ಭಕ್ತಿಯ ಇರವು. ಇದೇ ಭಕ್ತಿಯ ಶ್ರೇಷ್ಠತೆಯ ತುರಿಯ ಭಕ್ತಿ ಅಂದ್ರೆ ಭಕ್ತಿ ಶ್ರೇಷ್ಠ, ಭಕ್ತಿಯ ಶ್ರೇಷ್ಠತೆಯನ್ನು ಇಲ್ಲಿ ತುರಿಯ ಭಕ್ತಿಯ ಇರವು ಅಂತ ಹೇಳ್ತಾ ಕೊನೆಗೆ ಹೋಗಿ, ವಚನದ ಕೊನೆಗೆ ಹೋಗಿ ಹೇಳ್ತಾರೆ, ಎನ್ನಯ್ಯ ಪ್ರಿಯ ಇಮ್ಮಡಿ ನಿಖಳಂಕ ಮಲ್ಲಿಕಾರ್ಜುನ ಲಿಂಗವ ಮೆಲ್ಲ ಮೆಲ್ಲನೆ ಕೂಡುವ ಕೂಟ. ಈ ರೀತಿಯಾಗಿ ನಮ್ಮ ಭಕ್ತಿ ಅಂದ್ರೆ ವಸ್ತುವಿನಿಂದ ವಿಶ್ವಾಸ, ವಿಶ್ವಾಸ ಪೂಜೆ, ಪೂಜೆಯು ಶ್ರದ್ಧೆ, ಶ್ರದ್ಧೆಯು ಕ್ರೀ, ಕ್ರಿಯೆಯು ಭಕ್ತಿಯಾಗುವುದು ಇದೆಯಲ್ಲ, ಈ ಕೂಡುವ ಕೂಟವನ್ನು ನಾವು ನಡೆಸಿಕೊಂಡು ಬರಬೇಕು ಅನ್ನುವುದನ್ನು ಎರಡನೆಯ ಭಾಗದಲ್ಲಿ ಮೋಳಿಗೆ ಮಹಾದೇವಿ ಹೇಳ್ತಾರೆ. ಹಾಗಾಗಿ ಇಡೀ ಒಂದು ವಚನ ಎರಡು ಭಾಗವಾಗಿ ಇರುವುದನ್ನು ನಾವು ಗಮನಿಸಬೇಕು. ಭಕ್ತನೊಬ್ಬ ಪ್ರಾಣಲಿಂಗದ ಕಡೆ ನಡೆಯುವ ನಡೆ ಹೇಗಿದೆ?
ಭಕ್ತನೊಬ್ಬ ಈ ವಚನದ ಮಹತ್ವದ ಒಂದು ವಿಚಾರ ಏನು ಅಂದರೆ, ಭಕ್ತನೊಬ್ಬ ಪ್ರಾಣಲಿಂಗದ ಕಡೆ ನಡೆಯುವ ನಡೆ, ಆತನಿಗೆ ಗುರು ಇಷ್ಟಲಿಂಗ ಕೊಟ್ಟಿದ್ದಾನೆ, ಇಷ್ಟಲಿಂಗ ಇದೆ ಅವನಲ್ಲಿ. ಆ ಇಷ್ಟಲಿಂಗವನ್ನು ಪ್ರಾಣಲಿಂಗವನ್ನಾಗಿ ಭಕ್ತ ಮಾಡ್ಕೊಳ್ಬೇಕಾಗ್ತದೆ. ಯಾಕಂದ್ರೆ ಅದು ಸುಮ್ಮನೆ ಸಾಧ್ಯವಾಗುವಂಥದ್ದಲ್ಲ, ಭಕ್ತನ ಸದಾ ನಿರಂತರವಾದ ಆಚರಣೆಯಿಂದ ಅದು ಸಾಧ್ಯ ಆಗ್ತದೆ. ಹಾಗಾದರೆ ಪ್ರಾಣಲಿಂಗದ ಕಡೆ ನಡೆಯುವ ನಡೆ ಕೂಡ ಒಂದು ಕ್ರಮದಲ್ಲಿ ಒಂದಾದ ಮೇಲೊಂದರಂತೆ ಸಾಧ್ಯವಾಗುವಂಥದ್ದದು. ಆದ್ದರಿಂದಲೇ ಆಕೆ ಹೇಳ್ತಾಳೆ, ಭಕ್ತಿಗೆ ಆಧಾರ ಕ್ರಿಯೆ, ಕ್ರಿಯೆಗೆ ಆಧಾರ ಶ್ರದ್ಧೆ, ಶ್ರದ್ಧೆ ಬರುವುದು ಪೂಜೆಯಿಂದ, ಪೂಜೆ ಮಾಡುವ ಗುಣ ಬರುವುದು ಒಂದು ವಿಶ್ವಾಸದಿಂದ, ವಿಶ್ವಾಸಕ್ಕೆ ಕಾರಣ ಒಂದು ವಸ್ತು. ಹೀಗೆ ವಸ್ತು, ವಿಶ್ವಾಸ, ಪೂಜೆ, ಶ್ರದ್ಧೆ, ಅದು ಭಕ್ತಿ. ಹೀಗೆ ಒಂದಾದ ಮೇಲೊಂದರಂತೆ ಕ್ರಮಕ್ರಮವಾಗಿ ನಡೆಯುವಂತಹದ್ದೇ ಹೊರತು ನಾನು ಆರಂಭದಲ್ಲೇ ಹೇಳಿದ ಹಾಗೆ ಭಕ್ತಿ ಅನ್ನುವುದು ಯಾವುದೋ ಒಂದು ಕ್ಷಣದಲ್ಲಿ ತನ್ನಷ್ಟಕ್ಕೆ ತಾನೇ ತಕ್ಷಣಕ್ಕೆ ಉದ್ಭವವಾಗುವ ಒಂದು ಅದು ಒಂದು ಕಾರ್ಯವಲ್ಲ. ಅದು ಭಕ್ತನಾದವನು ನಿರಂತರವಾಗಿ ಮಾಡುವ ಒಂದು ಸಾಧನೆ. ಆವಾಗಲೇ ಅದು ಒಂದು ವಸ್ತುವಿನ ಮೇಲಿಟ್ಟ ಪ್ರೀತಿ ಭಕ್ತಿಯಾಗಿ ಪರಿವರ್ತನೆಯಾದಾಗಲೇ ಅದು ತುರಿಯ ಸ್ಥಾನವನ್ನು ಮುಟ್ತದೆ. ಅದು ತನ್ನ ಗಮ್ಯ ಸ್ಥಾನವನ್ನು, ತನ್ನ ಕೊನೆಯ ಆತ್ಯಂತಿಕ ಸ್ಥಾನವನ್ನು ಮುಟ್ಟುವಂತಹದ್ದಾಗ್ತದೆ. ಆ ತುರಿಯ ಭಕ್ತಿಯ ಇರವು ಎನ್ನುವ ಮಾತು ನಮಗಿದಕ್ಕೆ ಹೇಳ್ತದೆ. ಅದಕ್ಕೆ ವಚನದ ಕೊನೆಯಲ್ಲಿ ವಚನಕಾರ್ತಿ ಏನು ಬಹಳ ಸ್ಪಷ್ಟವಾಗಿ ಹೇಳ್ತಾಳೆ, ಎನ್ನಯ್ಯ ಪ್ರಿಯ ಇಮ್ಮಡಿ ನಿಕ್ಕಳಂಕ ಮಲ್ಲಿಕಾರ್ಜುನ ಲಿಂಗವ ಮೆಲ್ಲ ಮೆಲ್ಲನೆ ಕೂಡುವ ಕೂಟ ಅಂತ ಅದನ್ನು ಬಣ್ಣಿಸ್ತಾಳೆ. ಇಡೀ ವಚನವನ್ನು ಪರಿಭಾವನೆ ಮಾಡುವಾಗ ನಮಗೆ ವಚನದೊಳಗೆ ಎರಡು ಭಾಗದವ ಅಂತ ನಾನು ನಿಮಗೆ ಸ್ಪಷ್ಟ ಮಾಡಿದೆ. ಮೊದಲೇ ಮೊದಲೇ ಭಾಗ ಲಿಂಗ, ಅದು ಯಾವುದೇ ಆಗಿದ್ರೂ ಕೂಡ ಅದು ಇಷ್ಟಲಿಂಗವೋ ಪ್ರಾಣಲಿಂಗವೋ ಅಲ್ಲಿ ನಾವು ಅಂತರವನ್ನು ತರಬಾರದು. ಇಷ್ಟಲಿಂಗ ಪ್ರಾಣಲಿಂಗಗಳ ನಡುವೆ ವಿಭೇದವನ್ನು ತರುವುದು ಸರಿಯಲ್ಲ ಅಂಥೇಳಿ ಮೂಳಿಗೆಯ ಮಹಾದೇವಿಯವರು ಮೊದಲ ಭಾಗದೊಳಗೆ ಹೇಳ್ತಾ, ಅದನ್ನು ಇಷ್ಟಲಿಂಗ ಪ್ರಾಣಲಿಂಗಗಳ ನಡುವಿನ ಒಂದು ಸಂಬಂಧವನ್ನು ಸ್ಪಷ್ಟಪಡಿಸುವುದಕ್ಕಾಗಿಯೇ ಗಿಡದ ಉದಾಹರಣೆಯನ್ನು ತಗೊಂಡು ಬರ್ತಾರೆ. ಒಂದು ಗಿಡದಲ್ಲಿ ಕುಸುಮ ಇರ್ತದೆ, ಕುಸುಮ ಬಹಳ ಶ್ರೇಷ್ಠವಾದ ವಾಸನೆಯನ್ನು ಪಡ್ಕೊಂಡು ಜಗತ್ತಿನ ಎಲ್ಲ ರಸಿಕರ ಗಮನವನ್ನು, ಎಲ್ಲ ಏನು ಗಿಡವ ಕುಸುಮವನ್ನು ಆರಾಧಿಸುವವರಿದ್ದಾರೆ, ಆ ಕುಸುಮವನ್ನು ಅತ್ಯಂತ ಶ್ರೇಷ್ಠ ಅನ್ನುವರಿರ್ತಾರೆ, ಅವರೆಲ್ಲರ ಗಮನವನ್ನು ಕುಸುಮ ಸೆಳೀತದೆ. ಎಲ್ಲರೂ ಕುಸುಮವನ್ನು ಹೊಗಳ್ತಾರೆ ಹೊರತು ಗಿಡವನ್ನು ಹೊಗಳೋದಿಲ್ಲಲ್ಲ. ಹಾಗಾಗಿ ಗಿಡವನ್ನು ಅಲಕ್ಷ್ಯ ಮಾಡ್ತೀವಲ್ಲ ನಾವು, ಗಿಡವನ್ನು ಅಲಕ್ಷ್ಯ ಮಾಡೋದು ಕೂಡ ತಪ್ಪು ಅಂತ. ಅದು ಹೇಗೆ ತಪ್ಪು ಅಂತ ಕೇಳಿದರೆ, ಪ್ರಾಣಲಿಂಗ ಶ್ರೇಷ್ಠ, ಇಷ್ಟಲಿಂಗ ಕನಿಷ್ಠ ಅಂತ ನಾವು ಭಾವಿಸ್ತೀವಲ್ಲ, ಅದಕ್ಕೆ ಅದು ಸಮ ಆಗುತ್ತೆ. ಆದ್ದರಿಂದ ಕುಸುಮ ಗಿಡಗಳ ಸಂಬಂಧವನ್ನು ವಿವರಿಸ್ತಾ ಕುಸುಮ ಗಿಡಗಳ ಸಂಬಂಧವನ್ನು ವಿವರಿಸ್ತಾ, ಅವುಗಳ ನಡುವಿನ ಮೂಲದ ಸಂಬಂಧವನ್ನು ವಿವರಿಸ್ತಾ, ಇಷ್ಟಲಿಂಗ ಪ್ರಾಣಲಿಂಗಗಳನ್ನು ಆಕೆ ಅದರ ಸಂಬಂಧವನ್ನು ಸ್ಪಷ್ಟಪಡಿಸುವುದಕ್ಕೆ ಪ್ರಯತ್ನ ಮಾಡುವುದನ್ನು ವಚನ ಕಾರ್ತಿಯ ವಚನ ಕಟ್ಟುವ ಒಂದು ಸೌಂದರ್ಯವನ್ನು ನಾವಿಲ್ಲಿ ಗಮನಿಸಬೇಕು. ಆ ವಚನ ಕಟ್ಟುವ ಶ್ರೇಷ್ಠತೆಯನ್ನು ನಾವಿಲ್ಲಿ ಗಮನಿಸಬೇಕು. ಮೋಳಿಗೆಯ ಮಹಾದೇವಿ ಅತ್ಯಂತ ಶ್ರೇಷ್ಠವಾದ ಆಲೋಚನೆಯನ್ನು ಮಾಡುವ ಒಂದು ಪ್ರಯತ್ನವನ್ನು ಇಲ್ಲಿ ಮಾಡ್ತಾರೆ. ಹಾಗಾಗಿ ಕೊನೆಗೆ ಎರಡನೆಯ ಭಾಗದೊಳಗೆ ಅವರು ಸ್ಪಷ್ಟವಾಗಿ ಏನು ಹೇಳ್ತಾರೆ ಅಂತ ಕೇಳಿದರೆ, ನಮ್ಮ ವಿಶ್ವಾಸ ಶ್ರದ್ಧೆಗಳು ಭಕ್ತಿಯಾಗಿ ಪರಿವರ್ತನೆಯಾಗಬೇಕು. ನಮ್ಮ ವಿಶ್ವಾಸ ಶ್ರದ್ಧೆಗಳು ಭಕ್ತಿಯ ಕ್ರಿಯೆಯಾಗಿ ಅವು ಅವುಗಳು ಸಂಪೂರ್ಣಗೊಳ್ಳಬೇಕು. ಹಂಗಂದ್ರೆ ಮಾತ್ರ ನಮ್ಮ ಒಂದು ಭಕ್ತಿ ಆಗ್ತದೆ. ಯಾಕಂದರೆ ಚನ್ನಬಸವಣ್ಣನವರ ಒಂದು ವಚನದೊಳಗೆ ಅವರು ಭಕ್ತಿ ಹೇಗೆ ಸಾಧ್ಯ ಆಗಬೇಕು ಅನ್ನೋದನ್ನು ಹೇಳ್ತಾ, ಶ್ರೀಗುರು ಸಪ್ತವಿಧ ದೀಕ್ಷೆಯನಿತ್ತು ಶಿಷ್ಯನ ಶಿರದರಮನೆ ಚಿತ್ಕಲೆಯನೇ ಇಷ್ಟಲಿಂಗವಾಗಿ ನೋಡಿ. ಶ್ರೀ ಗುರುವಿನ ಒಂದು ಆ ಆ ಒಂದು ಕರುಣೆಯಿಂದ ಶ್ರೀಗುರು ಸಪ್ತವಿಧ ದೀಕ್ಷೆಯನಿತ್ತು ಶಿಷ್ಯನ ಶಿರದರಮನೆ ಚಿತ್ಕಲೆಯನೇ ಇಷ್ಟಲಿಂಗವಾಗಿ ನೋಡಿ, ಅಂಗದಲ್ಲಿ ಸಂಗಗೊಳಿಸಿದ ಬಳಿಕ ಅದೇ ಪ್ರಾಣಲಿಂಗವೆಂದರಿದು ಸುವಧಾನದಿಂದರ್ಚಿಸಬೇಕು. ಇಲ್ಲಿಯೂ ಕೂಡ ಇಷ್ಟಲಿಂಗ ಪ್ರಾಣಲಿಂಗವಾಗಿ ಪರಿವರ್ತನೆಯಾಗುವ ವಿಧಾನವನ್ನು ಚನ್ನಬಸವಣ್ಣನವರು ಚರ್ಚಿಸ್ತಾರೆ. ಶ್ರೀಗುರು ಸಪ್ತವಿಧ ದೀಕ್ಷೆಯನ್ನಿತ್ತು ಶಿಷ್ಯನ ಶಿರದರಮನೆಯ ಚಿತ್ಕಲೆಯನ್ನೇ ಇಷ್ಟಲಿಂಗವಾಗಿ ನೋಡಿ. ಇಲ್ಲಿ ಇಷ್ಟಲಿಂಗ ಅಂಗದಲ್ಲಿ ಸಂಗಗೊಳಿಸಿದ ಬಳಿಕ ಅದೇ ಪ್ರಾಣಲಿಂಗವೆಂದರಿದು ಸುವಧಾನದಿಂದರ್ಚಿಸಬೇಕು. ಇದು ಶರಣರ ಮಚ್ಚು, ಪುರಾತನರ ಅಚ್ಚು. ಇದನರಿದು ದುರ್ಲಂಘ್ಯದಿಂದ ಲಿಂಗವ ನಗಲಿದ ಭಂಗಿತನ ಕೂಡಲ ಚನ್ನ ಸಂಗಯ್ಯನ ಶರಣರೆಂತು ಮೆಚ್ಚುವರು. ಹೀಗೆ ಇಷ್ಟಲಿಂಗವೇ ಪ್ರಾಣಲಿಂಗ ಅಂತ ತಿಳಿಯಲಾರದೆ ಆ ಇಷ್ಟಲಿಂಗವನ್ನು ಅಗಲುವವರನ್ನು ಶರಣರು ಎಂತು ಮೆಚ್ಚೋದಕ್ಕೆ ಸಾಧ್ಯ ಎನ್ನುವ ಪ್ರಶ್ನೆಯನ್ನು ಚನ್ನಬಸವಣ್ಣನವರು ಇಲ್ಲಿ ಎತ್ತಿಕೊಳ್ಳುವ ಮೂಲಕ ಮೋಳಿಗೆಯ ಮಹಾದೇವಿಯವರ ವಚನಕ್ಕೆ ಒಂದು ಸಂಪೂರ್ಣವಾಗಿ ಸಂವಾದಿಯಾಗಿರುವಂಥ ವಿಚಾರವನ್ನು ಶರಣರು ಯಾವ ಅರ್ಥದಲ್ಲಿ ಶ್ರೇಷ್ಠತೆಯನ್ನು ಸಾಧಿಸಿದವರಾಗಿದ್ದರು ಅನ್ನುವುದಕ್ಕೆ ಮೋಳಿಗೆ ಮಹಾದೇವಿಯವರ ಬದುಕು ಬಹಳ ಶ್ರೇಷ್ಠವಾದ ಉದಾಹರಣೆ. ಅರಸನಾದಂಥ ಮಹಾದೇವ ಭೂಪಾಲನು ತಪ್ಪಿದಾಗ ಗಂಡನನ್ನು ತಿದ್ದುವ ಕೆಲಸವನ್ನು ಮಾಡಿದಂಥ ಒಬ್ಬ ಶ್ರೇಷ್ಠ ವಿಚಾರವಂತೆ ಶರಣೆಯಾಗಿ ಮಹಾದೇವಿ ನಮಗೆ ಶರಣ ಸಾಹಿತ್ಯದಲ್ಲಿ ಕಾಣಿಸ್ತಾರೆ.
ದುಗ್ಗಳೆಯನ್ನು ವರ್ಣಿಸ್ತಾ ದಾಸಿಮಯ್ಯನವರು, ತಮ್ಮ ಪತ್ನಿ ದುಗ್ಗಳೆಯನ್ನು ವರ್ಣಿಸ್ತಾ ದಾಸಿಮಯ್ಯನವರು ಇದೇ ಭಾವವನ್ನು ತಾಳುವುದನ್ನು ನಾವು ನೋಡ್ತೀವಿ. ಯಾಕಂದರೆ ದಾಸಿಮಯ್ಯ ದುಗ್ಗಳೆಯ ಬಗ್ಗೆ ಬರಿತಾ ಒಂದು ವಚನವನ್ನು ಹೇಳ್ತಾನೆ. ಬಂದುದನರಿದು ಬಳಸುವಳು, ತಂದುದ ಪರಿಣಾಮಿಸುವಳು, ಬಂಧುಗಳ ಮರೆಸುವಳು, ಇದ ಕಾರಣ ದುಗ್ಗಳೆಯ ತಂದು ಬದುಕಿದೆನು ಕಾಣ ರಾಮನಾಥ. ನಾನು ಬದುಕಿದ್ದೇ, ನನ್ನ ಬ ನನ್ನ ಬದುಕು ಅದು ಸಂಪನ್ನವಾದದ್ದೇ, ಅದು ಶ್ರೇಷ್ಠವಾದದ್ದೇ ದುಗ್ಗಳೆಯನ್ನು ತಂದ ಮೇಲೆ ಅನ್ನುವ ಮಾತನ್ನು ದಾಸಿಮಯ್ಯನವರು ಹೇಳಿದ ಹಾಗೆ ಮಹಾದೇವಿಯವರು ಕೂಡ, ಮುಳಗೆಯ ಮಹಾದೇವಿಯವರು ಕೂಡ ಮಹಾದೇವ ಭೂಪಾಲನಿಗೆ ಆತ ಒಮ್ಮೆ ಯಾವುದೋ ಒಂದು ಆವೇಗದೊಳಗೆ ನಾನು BASAVANNAನವರ ಸಂಪೂರ್ಣವಾದಂತಹ ಆ ಒಂದು ಕಲ್ಯಾಣ ಕ್ರಾಂತಿಯ ನಂತರ ನಾನೂ ಕೈಲಾಸಕ್ಕೆ ಹೋಗ್ತೇನೆ ಅಂತ ಆತ ಹೊರಟು ನಿಂತಾಗ ಬಹಳ ಸ್ಪಷ್ಟವಾದ ಒಂದು ಪ್ರಶ್ನೆಯನ್ನು ಗಂಡನಿಗೆ ಮಹಾದೇವಿ ಕೇಳ್ತಾಳೆ. ಕೈಲಾಸಕ್ಕೆ ಭಕ್ತಿ ಮಾಡಿ ಹೋಗುವೆನೆಂದಡೆ ಅದೇನು ಕೂಲಿ ಕೊಟ್ಟು ಪಡೆಯುವಂತಹ ಒಂದು ಜಾಗವೇ ಎನ್ನುವ ಪ್ರಶ್ನೆಯನ್ನು ಆಕೆ ಮಾಡುವ ಮೂಲಕ ಮಾಡಿದ ಭಕ್ತಿಗೆ ಕೈಲಾಸಕ್ಕೆ ಹೋದಹೇನೆಂದರೆ ಕೈಲಾಸವೇನು ಕೈಕೂಲಿಯೇ ಎನ್ನುವ ಪ್ರಶ್ನೆಯನ್ನು ಮಾಡ್ತಾ ಗಂಡನಿಗೆ ಬಂದಂಥ ಅಜ್ಞಾನವನ್ನು ತೆಗೆದು ಹಾಕುವಂಥ, ಕಳೆಯುವಂಥ ಒಂದು ಕೆಲಸವನ್ನು ಆಕೆ ಮಾಡ್ತಾಳೆ. ಹಾಗಾಗಿ ಮಹಾದೇವಿ ಅಕ್ಕ, ಮೋಳಿಗೆಯ ಮಹಾದೇವಿ ಎನ್ನುವ ಶರಣೆ ತನ್ನ ವಿಚಾರಗಳಲ್ಲಿ ಅತ್ಯಂತ ಸ್ಪಷ್ಟವಾಗಿದ್ಲು. ಎರಡು ಹಂತಗಳಲ್ಲಿ ಈ ವಚನದ ವಿವರಣೆಯನ್ನು ನೀಡ್ತಾ ಆಕೆ ಬಹಳ ಸ್ಪಷ್ಟವಾಗಿ ಹೇಳ್ತಾಳೆ. ಮೊದಲ ಹಂತದೊಳಗೆ ಅದು ಒಂದು ಲಿಂಗ ಅನ್ನುವಂಥದ್ದು, ಇಷ್ಟಲಿಂಗ ಪ್ರಾಣಲಿಂಗವೆನ್ನುವ ಅಂತರ ಬೇಕಾಗಿಲ್ಲ. ಹಾಗೆಯೇ ಹೇಗೆ ನಾವು ಗಿಡವನ್ನು ಕುಸುಮವನ್ನು ಗಮನಿಸಬೇಕು ಅನ್ನೋದನ್ನು ಹೇಳ್ತಾ ಆಕೆ ಸ್ಪಷ್ಟವಾಗಿ ತನ್ನ ಎರಡನೆಯ ವಿಚಾರದೊಳಗೆ ಆ ಕ್ರಿಯೆ ಭಕ್ತಿ ಅನ್ನೋದನ್ನು ಸಾಧ್ಯ ಮಾಡಬೇಕಾಗ್ತದೆ. ಅದಕ್ಕೆ ವಿಶ್ವಾಸ, ಅದಕ್ಕೆ ಪೂಜೆ, ಅದಕ್ಕೊಂದು ಆರಾಧನೆ ವಸ್ತು ಬೇಕಾಗ್ತದೆ. ಇವನ್ನು ಇಟ್ಕೊಂಡೇನೆ ನಾವು ನಿಖಳಂಕ ಮಲ್ಲಿಕಾರ್ಜುನನನ್ನು ಕೂಡಬೇಕೇ ಹೊರತು ಬೇರೆ ರೀತಿಯಿಂದ ಒಂದೇ ದಿನದೊಳಗೆ ಭಕ್ತಿ ಅನ್ನುವುದು ಸಾಧ್ಯವಾಗುವುದಿಲ್ಲ. ಅದು ನಿರಂತರವಾಗಿ ನಡೆಯುವಂಥದ್ದು.